ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಸರಳೀಕರಣ ಎಂಬ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ, ಹೌದಾ? ಈಗಾಗಲೇ ಈ ಲೆಕ್ಕಗಳನ್ನ ಮಾಡಬೇಕಂದ್ರೆ ಯಾವ ನಿಯಮವನ್ನು ಅನುಸರಿಸಬೇಕು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಹಾಗಾದ್ರೆ ಆ ನಿಯಮ ಯಾವುದು ಅಂತ ಕೇಳಿದಾಗ ಅದು ಯಾವುದು? ಬೋರ್ಡ್ ಮಾಸ್ ಅಂತೇಳಿ ನಾವು ಹೇಳ್ತಾ ಇದ್ದೇವೆ, ಹೌದಾ? ನೋಡಿ, ಈ ಲೆಕ್ಕಗಳನ್ನ, ಈ ಸರಳೀಕರಣ ಲೆಕ್ಕಗಳನ್ನ ಬಿಡಿಸ್ಬೇಕಂದ್ರೆ ನಮಗೆ ಗೊತ್ತಿರಬೇಕಾದಂತ ನಿಯಮ ಯಾವುದು? ಬೋರ್ಡ್ ಮಾಸ್, ಹೌದಾ? ನೋಡಿ, ಬಿ ಅಂದ್ರೆ ಬ್ರಾಕೆಟ್ಸ್, ಓ ಅಂದ್ರೆ ಆಫ್ ಅಂತ ಹೇಳ್ತಾ ಇದ್ದೀವಿ, ವಿಶಿಷ್ಟ ಗುಣಾಕಾರ. ಡಿ ಅಂದ್ರೆ ಡಿವಿಷನ್ ಅಂದ್ರೆ ಭಾಗಾಕಾರ, ಎಂ ಅಂದ್ರೆ ಮಲ್ಟಿಪ್ಲಿಕೇಶನ್, ಹೌದಾ? ಅಂದ್ರೆ ಗುಣಾಕಾರ. ಎ ಅಂದ್ರೆ ಎಡಿಷನ್ ಸಂಕಲನ, ಎಸ್ ಅಂದ್ರೆ ಸಬ್ಸ್ಟ್ರಾಕ್ಷನ್ ಭಾಗಾಕಾರ. ಅಂದ್ರೆ ಮೊದಲನೇದಾಗಿ ಇದನ್ನ ಬಿಡಿಸ್ಬೇಕು, ಆಮೇಲೆ ಇದು, ಆಮೇಲೆ ಇದು, ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಬಿಡಿಸ್ಬೇಕು, ಹೌದಾ? ನೋಡಿ, ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಒಂದನೇ ಲೆಕ್ಕವನ್ನು ನೋಡೋಣ. 25 ಭಾಗಾಕಾರ 5 ಪ್ಲಸ್ 3 ಗುಣಾಕಾರ 2 ಮೈನಸ್ 8. ಹಾಗಾದ್ರೆ ಈ ಲೆಕ್ಕವನ್ನು ಬಿಡಿಸ್ಬೇಕಂದ್ರೆ ಈ ನಿಯಮವನ್ನು ನಾವು ಬಳಸಬೇಕು, ಹೌದಾ? ಕೊನೆಯದಾಗಿ ಏನಿದೆ? ಬಿ. ಬಿ ಅಂದ್ರೆ ಬ್ರಾಕೆಟ್ಸ್. ಇಲ್ಲಿ ಏನಾದ್ರೂ ಬ್ರಾಕೆಟ್ ಇದಾವ? ಇಲ್ಲ, ಹೌದಾ? ಹಾಗಾದ್ರೆ ಇಲ್ಲಿ ಎಲ್ಲೂ ಬ್ರಾಕೆಟ್ ಇಲ್ಲ ಅಂದ್ರೆ ನಮಗೇನಾಗೋದಿಲ್ಲ, ಇದನ್ನ ಅಪ್ಲೈ ಆಗೋದಿಲ್ಲ. ಹಾಗಾದ್ರೆ ಇದನ್ನ ಬಿಟ್ಟು ಬಿಡಿ. ಆಮೇಲೆ ಆಫ್, ಇಲ್ಲಿ ಏನಾದ್ರೂ ಆಫ್ ಅಂತೇಳಿ ವಿಶಿಷ್ಟ ಗುಣಾಕಾರ ಇದೆಯಾ? ಇಲ್ಲ, ಆಫ್ ಅಂತೇಳಿ ಎಲ್ಲಿಯೂ ಇಲ್ಲ, ಹೌದಾ? ಇನ್ನು ನೆಕ್ಸ್ಟ್ ಬರ್ತಾ ಇದೆ ಡಿ. ಡಿ ಅಂದ್ರೇನು? ಡಿವಿಷನ್. ಡಿವಿಷನ್ ಅಂದ್ರೆ ಭಾಗಾಕಾರ. ಎಲ್ಲಿದೆ ಭಾಗಾಕಾರ? ಇದು ಭಾಗಾಕಾರ, ಹೌದಾ? ಮೊದಲನೇದಾಗಿ ಭಾಗಾಕಾರ ಮಾಡಬೇಕು. ಆಮೇಲೆ ಏನಿದೆ? ಮಲ್ಟಿಪ್ಲಿಕೇಶನ್. ಆಮೇಲೆ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಆಮೇಲೆ ಎಡಿಷನ್ ಅಂದ್ರೆ ಆಮೇಲೆ ಕೂಡಿಸ್ಬೇಕು. ಎಸ್ ಅಂದ್ರೆ ಸಬ್ಸ್ಟ್ರಾಕ್ಷನ್, ಕಳಿಬೇಕು, ಕಳೆಯುವುದು. ಹಾಗಾದ್ರೆ ಫಸ್ಟ್ ಭಾಗಾಕಾರ ಮಾಡ್ಬೇಕು, ಗುಣಾಕಾರ, ಕೂಡಿಸ್ಬೇಕು, ಆಮೇಲೆ ಕಳೆಯಬೇಕು. ಹಾಗಾದ್ರೆ ನೋಡಿ, 25 ಭಾಗಾಕಾರ 5. ಹಾಗಾದ್ರೆ 25ನ್ನ 5ರಿಂದ ಭಾಗಿಸ್ಬೇಕು. ಎಷ್ಟಾಗ್ತಾ ಇದೆ? 5 ಒಂದಲೇ 5 ಐದಲೇ, ಹೌದಾ? 5 ಐದಲೇ 25. ಹಾಗಾದ್ರೆ ಇದನ್ನ ಭಾಗಿಸಿದಾಗ ಎಷ್ಟಾಯ್ತು? 5. ಮುಂದೇನಿದೆ? ಪ್ಲಸ್, ಪ್ಲಸ್ ಇದೆ, ಹೌದಾ? ಈಗ ನೋಡಿ, 3 ಗುಣಿಸು 2, ಮುಂದಿನ ಹೇಗಿದೆ ಹಾಗೆ ಇಟ್ಕೊಳ್ಳಿ, ಹೌದಾ? ಮೈನಸ್ 8, ಹೌದಾ? ಈಗ ನೋಡಿ, ಭಾಗಾಕಾರ ಮಾಡಿದ್ವಿ. ಈಗೇನ್ ಮಾಡೋಣ? ಗುಣಾಕಾರ ಮಾಡೋಣ, ಮಲ್ಟಿಪ್ಲಿಕೇಶನ್, ಹೌದಾ?
ನೋಡಿ, ಪ್ಲಸ್ ಹಾಗೆ ಇಡಿ. ಈಗೇನ್ ಮಾಡ್ಬೇಕೈತಿ? ಗುಣಾಕಾರ, ಹೌದಾ?
ಗುಣಕಾರ ಗುಣಕಾರ ಗುಣಕಾರ.
ಮಲ್ಟಿಪ್ಲಿಕೇಶನ್, ಹೌದಾ? ಮೂರ್ ಎರಡ್ಲೆ ಆರು ಮೈನಸ್ ಎಂಟು. ಈಗೇನ್ ಮಾಡ್ಬೇಕು? ಎಡಿಷನ್. ಎಡಿಷನ್ ಅಂದ್ರೆ ಕೂಡಿಸಬೇಕು. ಐದಕ್ಕೆ ಆರು ಕೂಡಿಸಿದಾಗ 11 ಆಯ್ತು, ಮೈನಸ್ ಎಂಟು. ಹಾಗಾದ್ರೆ ಈಗ 11ರಲ್ಲಿ ಎಂಟನ್ನು ಕಳೆದಾಗ ಉತ್ತರ ಎಷ್ಟು ಬಂತು? 3 ಬಂತು. ಈ ರೀತಿಯಾಗಿ ನಾವು ಲೆಕ್ಕವನ್ನ ಬಿಡಿಸಬೇಕು. ಅಂದ್ರೆ ಮೊದಲು ಭಾಗಾಕಾರ ಮಾಡ್ಕೋಬೇಕು, ಆಮೇಲೆ ಗುಣಾಕಾರ ಮಾಡ್ಕೋಬೇಕು, ಆಮೇಲೆ ಕೂಡಿಸ್ಬೇಕು, ಆಮೇಲೆ ಕಳೀಬೇಕು, ಹೌದಾ? ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಮಾಡ್ಬೇಕು. ನೆಕ್ಸ್ಟ್ ನೋಡಿ, ಎರಡನೇ ಲೆಕ್ಕ, ಇನ್ನೊಂದು ಲೆಕ್ಕ ಇದೆ. 4 ಪ್ಲಸ್ 4 ಭಾಗಾಕಾರ 4 ಗುಣಾಕಾರ 4 ಮೈನಸ್ 4 ಅಂತಿದೆ, ಹೌದಾ? ಹಾಗಾದ್ರೆ ಇಲ್ಲಿಯೂ ಕೂಡ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕು? ಡಿವಿಷನ್, ಭಾಗಾಕಾರ ಮಾಡ್ಬೇಕು, ಆಮೇಲೆ ಗುಣಾಕಾರ ಮಾಡ್ಬೇಕು, ಆಮೇಲೆ ಕೂಡಿಸ್ಬೇಕು, ಕೊನೆಯದಾಗಿ ಕಳೆಯಬೇಕು, ಹೌದಾ? ಈಗ ನೋಡಿ, ಹಾಗಾದ್ರೆ 4 ಪ್ಲಸ್ ಇದನ್ನ ಹೀಗೆ ಇಟ್ಕೊಳ್ಳಿ, 4 ಭಾಗಾಕಾರ 4 ಇದೆ. ಹಾಗಾದ್ರೆ ನಾಲ್ಕನ್ನ ನಾಲ್ಕರಲ್ಲೇ ಭಾಗಿಸ್ಬೇಕು. ನಾಲ್ಕನ್ನ ನಾಲ್ಕರಲ್ಲೇ ಭಾಗಿಸಿದಾಗ ಎಷ್ಟಾಗ್ತಾ ಇದೆ? ನಾಲ್ಕೊಂದ್ಲೆ ನಾಲ್ಕೊಂದ್ಲೆ, ಇದು ಎಷ್ಟಾಯ್ತು? ಇದು ಪೂರ್ತಿ ಲೆಕ್ಕ ಒಂದಾಯ್ತು, ಹೌದಾ? ಇಲ್ಲೇನಿದೆ? ಗುಣಾಕಾರ. ಇಲ್ಲಿ ಮುಂದೆ 4 ಮೈನಸ್ 4. ನೋಡಿ, ಇಲ್ಲಿ ನಾವು ಈಗ ಭಾಗಾಕಾರ ಮಾಡಿದೀವಿ, ಇನ್ನೇನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. 1 ಗುಣಾಕಾರ 4. ಹಾಗಾದ್ರೆ ಹಿಂದೆ ಮತ್ತು ಮುಂದೆ ಇರುವಂತಹ ಸಂಖ್ಯೆಗಳನ್ನ ಹಾಗೆ ಬರೀರಿ. ಇಲ್ಲೇನಿದೆ? 4 ಪ್ಲಸ್ 4 ಪ್ಲಸ್, ಇಲ್ಲೇನಿದೆ? 1 ನಾಲ್ಕಲೆ 4, 1 ನಾಲ್ಕಲೆ 4 ಮೈನಸ್ 4, ಹೌದಾ? ನೆಕ್ಸ್ಟ್ ಏನ್ ಮಾಡ್ಬೇಕು? ಪ್ಲಸ್ ಕೂಡಿಸುವುದು. ನಾಲ್ಕಕ್ಕೆ ನಾಲ್ಕು ಕೂಡಿಸಿದಾಗ ಎಷ್ಟಾಯ್ತು? 8 ಮೈನಸ್ 4, ಹೌದಾ? ಈಗ 8ರಲ್ಲಿ 4ನ್ನ ಕಳೆದಾಗ ಎಷ್ಟಾಗ್ತಾ ಇದೆ? 4, ಹೌದಾ? ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಮಾಡಬೇಕು, ಹೌದಾ? ಅಂದ್ರೆ ಸರಳೀಕರಣ ಲೆಕ್ಕವನ್ನು ಬಿಡಿಸುವಾಗ ನಮಗೆ ಈ ಬೋರ್ಡ್ಮಾಸ್ ಅನ್ನುವಂತಹ ಒಂದು ನಿಯಮ ನಮಗೆ ಗೊತ್ತಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.